ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೊತೀನಿ. ನಾನು ಆರಾಮದೇನು ಬರ್ರಿ. ಇವತ್ತಿನ ದಿನ ನಂದು ಸ್ಟೋವ್ ಹಚ್ಚೋಯಿಂದ ಚಾಲು ಆಗೈತೆ ನೋಡಿರಿ. ಯಾಕಂದ್ರೆ ಎಲ್ಲ ಕೆಲಸ ಮುಗಿಸಿ ಬಂದು ಇನ್ನೇನು ಜಳಕಕ್ಕೆ ಹೋಗ್ಬೇಕಂತಂದು ಹೋದೆ. ಅಷ್ಟರೊಳಗೆ ಗೀಝರ್ ಏನೋ ಹಾಳಾಗಿತ್ತು ರೀ, ಹಾಗಾಗಿ ಗೀಝರ್ ಹತ್ತಲಿಲ್ಲ. ಇದು ಸ್ಟೋವ್ ಇತ್ತು, ಯಾವಾಗೋ ಒಂದು ಸಲ ತೊಗೊಂಡು ಸ್ಟೋವ್ ಈಗ ಯೂಸ್ ಆಯ್ತು. ಯಾಕಂದ್ರೆ ಹೆಚ್ಚು ಕಮ್ಮಿ ಮನ್ಯಾಗ ಯಾವ್ದಾರ ಒಂದು ಹೆಚ್ಚಿಗೆ ವಸ್ತು ಇರಬೇಕಂತಾರಲ್ಲ, ಹಂಗೆ ಆ ಮಾತು ಇವತ್ತು ನಿಜ ಆಯ್ತು. ಇದು ನಾವು ಸಜ್ಜಿ ರೊಟ್ಟಿ ಬಡಿಯಾಕಂತಂದು ತೊಗೊಂಡಿದ್ದು ಸ್ಟವ್ ರೀ ಇದು. ಸಜ್ಜಿ ರೊಟ್ಟಿ ಆಮೇಲೆ ಆಮೇಲೆ ನಾವು ಗ್ಯಾಸ್ ಮೇಲೆ ಮಾಡಾಕತ್ವಿ. ಹಾಗಾಗಿ ಸ್ಟೋವ್ ನಾವು ಇರಲಿ ಅಂತಂದು ಇಟ್ಟಿದ್ವಿ. ಅದು ಈಗ ಯೂಸ್ ಆತು ನೋಡಿರಿ. ನಿನ್ನೇನೋ ಅದು ಗೀಝರು ಇದಾಗ್ಬಿಟ್ಟೈತಿ, ಏನೋ ಬಟನ್ ಹೋಗಿತ್ತು. ಅದು ಆಮೇಲೆ ಗೊತ್ತಾಯ್ತು ಅದು ಏರ್ ಹಿಡ್ದೈತಿ ಪೈಪ್ ಒಳಗೆ ಅನ್ನೋದು. ಆಮೇಲೆ ನಮ್ಮ ಮನೆಯವರು ಸರಿ ಮಾಡಿದರು. ಆದ್ರೆ ಹಿಂದಿನ ದಿನ ಹಾಗಾಗಿದ್ದಕ್ಕೆ ಇದು ನಮ್ಮದು ಗ್ಯಾಸ್ ಗೀಝರ್, ಇದು ವಿಗಾರ್ಡ್ ಕಂಪ್ನಿದು ಚಲೋ ಬರ್ತೈತೆ. ಆದ್ರೆ ಅದು ಇದು ಏರ್ ಹಿಡ್ದಂಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿ ಕಡೆಗೆ ಸ್ಟೋವ್ ಮೇಲೆ ನೀರು ಕಾಸ್ಕೊಂಡು ಜಳಕ ಮಾಡಿ ಬಂದ್ವಿ. ಇವತ್ತು ಸಂಡೇ ಆಗಿತ್ತು, ಹಾಗಾಗಿ ಸ್ವಲ್ಪ ದೋಸೆಗಿತ್ತು ರೀ, ದೋಸೆಗೆ ಹಾಕಿದ್ವಿ. ದೇವ್ರಿಗೆ ನಮಸ್ಕಾರ ಮಾಡಿ ಎಲ್ಲ ಮಾಡಿ ಬಂದು ಮೊದ್ಲು ಹೆಲ್ದಿ ಡ್ರಿಂಕ್ <laughs> ಚಾಯ್ ಕುಡಿಯತ್ತೇನೆ. ಸ್ವಲ್ಪ ನೀರು ಕುಡಿದು ಚಹಾ ಕಾಸಿ ಒಂದು ತಾಸಿಗೆ ಚಹಾ ಕುಡಿಯೋರು ಯಾರು ಇದ್ರೆ ನನಗೆ ಕಮೆಂಟ್ ಮಾಡಿರಿ. ಯಾಕಂದ್ರೆ ನಾ ಚಹಾ ಕಾಸಿಟ್ಟು ಆಮೇಲೆ ನಾ ಏನು ಅಡುಗೆ ಮಾಡ್ತಿರ್ತೇನಲ್ಲ ಅದಕ್ಕೆಲ್ಲ ಹೊಂದಿಸ್ಕೊಂಡು ಆಮೇಲೆ ಅದನ್ನ ಚಹಾ ಕುಡಿತೀನಿ. ಈಗ ನೋಡಿರಿ ಎಷ್ಟೊತ್ತು ನಾನು ನೀರು ಕುಡಿ ಮುಂಚೆನೇ ಚಹಾ ಕಾಸೇನಿ. ಈಗ ಅದನ್ನ ಬಟಾಟೆ ತೊಳೆದು ಮತ್ತು ಚಟ್ನಿಗೆ ಕಾಯಿ ತೆಗೆದೆಲ್ಲ ಮಾಡಿ ಆಮೇಲೆ ಚಹಾ ಕುಡಿತೀನಿ ಅದನ್ನ. ಈಗ ನಾ ಇಲ್ಲಿ ಬಟಾಟೆ ಪಲ್ಯ ಮತ್ತು ಕೊಬ್ಬರಿ ಚಟ್ನಿ ಮಾಡತ್ತಿದ್ದೆ. ಅದಕ್ಕೆ ಒಂದು 4 ಬಟಾಟಿನ ತೊಳೆದು 2-3 ಸಲ ಚೆಂದಾಗಿ ತೊಳೆದು 1-2 ಸೀಟಿ ಹೊಡೆಸ್ಕೊತೇನಂತೆ ನೋಡಿರಿ. ಈಗ ಚಹಾ ಸೋಸ್ಕೊಳತ್ತೀನಿ. ನಾವು ಹೆಚ್ಚಾಗಿ ಕರಿ ಚಾನ ಮಾಡಿಟ್ಟಿರ್ತೇವೆ. ಯಾಕಂದ್ರೆ ನಮ್ಮ ಮನ್ಯಾಗ ನಮ್ಮ ಅತ್ತೆಯರು ಮತ್ತು ನಮ್ಮ ಮನೆಯವರು ಕರಿ ಚಹಾ ಕುಡಿತಾರೆ. ಹಾಲು ಹಾಕಿದ ಚಹಾ ಬೆಳಗ್ಗೆ ಕುಡಿಯಂಗಿಲ್ಲ ಅವರು. ಅದಕ್ಕೆ ಒಂದು ಗ್ಲಾಸ್ ಒಳಗೆ ಹಾಲು ಕಾಸಿ ಇಟ್ಟಿರ್ತೀವಿ, ಕರಿ ಚಹಾ ಇಟ್ಟಿರ್ತೀವಿ. ಯಾರಿಗೆ ಚಹಾ ಬೇಕಲ್ಲ ಅವರು ಚಹಾ ಹಾಲು ಹಾಕ್ಕೊಂಡು ಕುಡಿತಾರೆ, ಇಲ್ಲ ಕರಿ ಚಹಾ ಕುಡಿಯೋರು ಕರಿ ಚಹಾ ಕುಡಿತಾರೆ. ಇಲ್ಲೇ ಕೊಬ್ಬರಿ ಚಟ್ನಿಗೆ ಹೆಚ್ಕೊಳತ್ತಿದ್ದೆ. ನನಗೆ ಹೆಚ್ಚಾಗಿ ತುರ್ಕೊಳ್ಳೋಕ್ಕಿಂತ ಹೆಚ್ಕೊಳ್ಳೋದನ್ನು ಲಘು ಲಘು ಅನ್ನಿಸ್ತೈತೆ. ಹಾಗಾಗಿ ಅವ್ನು ಹೋಳು ಹೋಳು ಮಾಡಿಕೊಂಡು ಹೆಚ್ಕೊತೀನಿ. ನನ್ನ ಮಗಳು ಬಂದು ಏನೇನೋ ಲಚ್ಚರ್ ಹಚ್ಕೊಂಡು ನಿಂತಿದ್ಲು, ಹಂಗೆ ಹಿಂಗೆ ಅಂತಂದು. ಈ ಬೆಳಗ್ಗೆ ಬೆಳಗ್ಗೆ ಕೆಲಸ ಅಡ್ಗೆ ಮಾಡ್ತಿರ್ತೀವಿ, ನಡು ನಡು ಚಹಾ ಕೇಳೋರ್ದೊಂದು. ಯಾಕಂದ್ರೆ ಎಲ್ಲರೂ ಒಂದೇ ಟೈಮ್ ಏಳಂಗಿಲ್ಲಲ್ರಿ. ಹಾಗಾಗಿ ಒಬ್ಬ ಒಂದು ಟೈಮಿಗೆ ಒಬ್ಬರು, ಒಂದು ಟೈಮಿಗೆ ಒಬ್ಬರು ಏಳ್ತಾರೆ. ಹಾಗಾಗಿ ನಡು ನಡು ಚಹಾ ಕಾಸಿ ಕೊಡೋದೊಂದು. ಇಲ್ಲಿ ನಾನು ಚಟ್ನಿಗೆ ಒಂದು ಅರ್ಧ ಬಟ್ಲಷ್ಟು ಕೊಬ್ಬರಿ ಮತ್ತು ಒಂದು ಬಟ್ಲಷ್ಟು ಪುಟಾಣಿ ತೊಗೊಂಡೀನಿ. ಒಬ್ಬೊಬ್ರು ಇದನ್ನು ಶೇಂಗಾ ಹಾಕಿನೂ ಮಾಡ್ತಾರೆ ಚಟ್ನಿನ. ನಾ ಇಲ್ಲೇ ಪುಟಾಣಿ ಯೂಸ್ ಮಾಡಿ ಮಾಡತ್ತೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಇದ್ರೆ ಪುದೀನಾನು ಯೂಸ್ ಮಾಡ್ಬೋದು. ಚಟ್ನಿ ಮಸ್ತ್ ಆಕೈತಿ. ಈಗ ಇದು ದೋಸೆ ಹಿಟ್ಟನ್ನ ನಾನು ಇನ್ನೊಮ್ಮೆ ಸ್ವಲ್ಪ ನೀರು ಹಾಕಿ ಕಲ್ಸಾತೀನಿ ನೋಡಿರಿ. ಸೋಡಾ ಪುಡಿ ಯೂಸ್ ಮಾಡ್ಲಾರ್ದ ಹಿಟ್ಟು ಉಬ್ಬಿ ಬರ್ಬೇಕಂದ್ರೆ ನಾನು ನಿಮ್ಗೊಂದು ಟ್ರಿಕ್ ಯೂಸ್ ಮಾಡಿ ಹೇಳ್ತೀನಿ. ಬಿಸಿ ಬಿಸಿ ಸ್ವಲ್ಪ ಉಗುರು ಬೆಚ್ಚಕಿನ ಸ್ವಲ್ಪ ಜಾಸ್ತಿ ಬಿಸಿ ನೀರನ್ನ ಅಕ್ಕಿ ರುಬ್ಬುವಾಗ ಹಾಕಿ ರುಬ್ಬಿದ್ರೆ ಹಿಟ್ಟು ಮಸ್ತ್ ಉಬ್ಬಿ ಬರ್ತೈತೆ ನೋಡಿರಿ. ನಾವೇನು ಸೋಡಾ ಪುಡಿ ಒಟ್ಟು ಯೂಸ್ ಮಾಡೋಂಗಿಲ್ಲ, ಬಿಸಿ ನೀರು ಹಾಕಿ ರುಬ್ತೀವಿ.
ಬಟಾಟೆನೂ ಕುದ್ದಿದ್ವು, ಅವನ್ನ ತೆಗೆದು ಆರಾಕಿಟ್ಟು ನಾ ಇಲ್ಲಿ ಉಳ್ಳಾಗಡ್ಡಿ ಹೆಚ್ಕೊಳತ್ತೇನೆ ನೋಡಿರಿ. ನಾನಿಲ್ಲಿ ಒಂದು 5ರಿಂದ 6 ಉಳ್ಳಾಗಡ್ಡಿ ಹೆಚ್ಕೊಂಡು ಒಂದು ಟೊಮೆಟೊ ಹೆಚ್ಕೊಂಡೇನಿ. ಒಗ್ಗರಣೆಗೆ ಒಬ್ಬೊಬ್ಬರು ಉದ್ದಿನ ಬೇಳೆ, ಕಡ್ಲೆ ಬೇಳೆನ ಹಾಕ್ತಾರೆ. ನಮ್ಮ ಮನ್ಯಾಗ ನಮ್ಮ ಅತ್ತೆಯರಿಗೆ ಹಲ್ಲು ಸ್ವಲ್ಪ ನೋವು ಇರೋದ್ರಿಂದ ನಾವು ಇದು ಬೇಳೆ ಮತ್ತು ಉದ್ದಿನ ಬೇಳೆನ ಯೂಸ್ ಮಾಡೋಕೆ ಹೋಗಂಗಿಲ್ಲ. ಜೀರಿಗೆ, ಸಾಸ್ವೆ ಹಾಕಿ, ಕರಿಬೇವು ಹಾಕಿ, ಉಳ್ಳಾಗಡ್ಡಿ ಬೆಂದಮೇಲೆ ಸ್ವಲ್ಪ ಟೊಮೆಟೊ ಹಾಕಿ, ಇದಕ್ಕೀಗ ಅರ್ಶಿಣ ಪುಡಿ, ಮಸಾಲೆ ಖಾರ, ಸ್ವಲ್ಪ ಗರಂ ಮಸಾಲೆ ಹಾಕಿ, ಒಗ್ಗರಣೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಹಾಕಿ ಚೆಂದಾಗಿ ಸ್ವಲ್ಪ ಒಮ್ಮೆ ಮಿಕ್ಸ್ ಮಾಡ್ಬೇಕು ರೀ. ಆಮೇಲೆ ನಾವೇನು ಬಟಾಟೆ ಫಸ್ಟ ಕುದಿಸ್ಕೊಂಡಿರ್ತೀವಲ್ಲ, ಅವನ್ನ ಕೈಲೇನೆ ನಾನು ಒಡೆದು ಹಾಕ್ತೀನಿ. ಯಾಕಂದ್ರೆ ನಮ್ಮ ಮನ್ಯಾಗ ಅಂದ್ರೆ ಅಷ್ಟು ಗಟ್ಟಿ ಬಾಜಿ ಇಷ್ಟ ಆಗಂಗಿಲ್ಲ ರೀ. ಒಂದು ಸ್ವಲ್ಪ ತೆಳುವು ಮತ್ತು ಅವು ಬಟಾಟೆ ಎಲ್ಲ ಸ್ವಲ್ಪ ಮ್ಯಾಶ್ ಆದಂಗೆ ಆಗಿರ್ಬೇಕು. ಸ್ವಲ್ಪ ನೀರು ನೀರು ಬಾಜಿ ಇತ್ತಂದ್ರೆ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ನೀರು ಹಾಕಿ ಬಾಜಿನ ತಿಳು ಮಾಡ್ಕೊತೇನಂತ. ಸ್ವಲ್ಪ ತಿಳು ಮಾಡಿಕೊಂಡು ಇನ್ನೂ ಸ್ವಲ್ಪ ಬೇಕಂದ್ರೆ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಒಂದು ಕುದಿ ಕುದಿಯಾಕೆ ಬಿಡ್ಬೇಕು ರೀ. ಇದು ಸ್ವಲ್ಪ ಒಂದು ಕುದಿ ಎರಡು ಕುದಿ ಕುದೀತಂದ್ರೆ ಇದಕ್ಕೆ ಕೊತ್ತಂಬರಿ ಹೆಚ್ಚಿ ಹಾಕಿ ಒಮ್ಮೆ ಚೆಂದಾಗಿ ಮಿಕ್ಸ್ ಮಾಡ್ಬೇಕು. ಉಪ್ಪು ಖಾರ ಟೇಸ್ಟ್ ನೋಡಿ ಹೆಚ್ಚು ಕಮ್ಮಿ ಇದ್ರೆ ಉಪ್ಪು ಖಾರನ ಹಾಕ್ಕೋಬೇಕು. ಈಗ ಇಲ್ಲಿ ದೋಸೆ ಮಾಡೋದಂತ ಹಂಚನ್ನು ನಾನು ಒಂದು ಸಲ ಚಲೋ ಹೊತ್ತಂಗೆ ಕಾಯಿಸ್ಕೊತೇನೆ ರೀ. ಆಮೇಲೆ ಮೀಡಿಯಮ್ ಸೈಜ್ ಒಳಗಿಟ್ಟು ನಾನು ದೋಸೆ ಮಾಡ್ತೇನೆ ಅಂತ. ಹಂಚು ಕಾಯಕ್ಕಿಟ್ಟು ನಾ ಇಲ್ಲಿ ಇವತ್ತು ಅಮಾವಾಸ್ಯೆ ಇದ್ದಿದ್ದರಿಂದ ನಮ್ಮ ಮನೆಯವ್ರಿಗೆ ಗಾಡಿ ಕಟ್ಟಕ್ಕಂತಂದು ಲಿಂಬು ಮತ್ತು ಮೆಣ್ಸಿನ್ಕಾಯಿ ಪೋಣಿಸಿ ಕೊಡತ್ತಿದ್ದೆ. ಇಲ್ಲ ಅಂದ್ರೆ ಆಮೇಲೆ ನಾ ಪೋಣಿಸ್ಲಿಲ್ಲ ಅಂದ್ರೆ ನಾ ಗಾಡಿ ತೊಳ್ಯಾಕತ್ತೀನಿ, ಇನ್ನೂ ಲಿಂಬು ಮೆಣ್ಸಿನ್ಕಾಯಿ ಪೋಣಿಸಿಲ್ಲೇನೋ ಅಂತಾರಂತಂದು ಪೋಣಿಸಿಟ್ಬಿಟ್ರೆ ಸುಮ್ಮನೆ ಅವರು ಕೇಳಕ್ಕೆ ಹೋಗಂಗಿಲ್ಲ ಅಂತಂದು ಪೋಣಿಸಿಟ್ಟು ನಾ ಇಲ್ಲಿ ಫಸ್ಟ್ ಒಂದನೇಕ ಸಣ್ಣ ದೋಸೆ ಹಾಕಿ ಅದನ್ನು ತಿನ್ನೋದಿಲ್ಲ ರೀ. ಆಕಳಿಗಾರ ಕೊಡ್ತೈತಿ, ಇಲ್ಲ ಅಂದ್ರೆ ಎಲ್ಲಾರ ಕೋಳಿ ಬಂದಿರ್ತಲ್ಲ ಅವಕ್ಕೆ ಹಾಕಿಬಿಡ್ತೀನಿ. ನಗ ತೆಗೆದು ಅದನ್ನ ಮಾಡಿ ಸೈಡಿಗೆ ಇಟ್ಟು ಈಗ ಚಲೋತ್ಯಂಗೆ ಎಣ್ಣೆ ಹಚ್ಚಿ ಹಂಚಿ ತಿಕ್ತೇನೆ ರೀ. ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ತಿಕ್ತೇನೆ. ಒಬ್ಬೊಬ್ಬರು ಬದ್ನೆಕಾಯಿಲೇ ತಿಕ್ತಾರೆ, ನಾನು ಉಳ್ಳಾಗಡ್ಡಿ ಇಲ್ಲೇ ಸ್ವಲ್ಪ ಎಣ್ಣೆ ಹಚ್ಚಿ ಚೆಂದಾಗಿ ತಿಕ್ಕಿ ದೋಸೆ ಹೊಯ್ದ್ರೆ ಒಂದು ಚೂರು ಹರಿಯಂಗಿಲ್ಲ ರೀ ದೋಸೆ. ಹಂಗೆ ನಾವು ನೀರು ಹೊಡೆದು ತಿಕ್ಕಿದ್ರೆ ಅದು ದೋಸೆ ಹರಿಯೋ ಚಾನ್ಸಸ್ ಇರ್ತಾವೆ. ಹಾಗಾಗಿ ಸ್ವಲ್ಪ ಉಳ್ಳಾಗಡ್ಡಿಲಿ ಚೆಂದಾಗಿ ತಿಕ್ಕಬೇಕು. ಈಗ ನೋಡಿರಿ ಇಲ್ಲಿ ಎಲ್ಲರಿಗೂ ದೋಸೆ ಹೊಯ್ದು ಕೊಡತ್ತೀನಿ. ಹುಡುಗರ್ದು, ನಮ್ಮ ಅತ್ತೆಯರ್ದು, ನಮ್ಮ ಮಾವಾರ್ದೆಲ್ಲ ನಾಷ್ಟ ಆಯ್ತು. ಈಗ ನಮ್ಮ ಮನೆಯವ್ರಿಗೆ ದೋಸೆ ಹೊಯ್ಯಾಕತ್ತಿದ್ದೆ. ಅವ್ರಿಗೆ ಸ್ವಲ್ಪ ನೆಗಡಿ ಆಗಿದ್ದರಿಂದ ಸ್ವಲ್ಪ ಬಿಸ್ನೀರು ಕಾಯಿಸಿ ನಾಷ್ಟ ಕೊಟ್ಟೆ ಅವರಿಗೆ. ಈಗಿಲ್ಲೇ ನಾನು ಎಲ್ಲಾರ್ದು ನಾಷ್ಟ ಆಗಿತ್ತು. ನಾನು ನಾಷ್ಟ ಒಂದು ದೋಸೆ ಹಾಕ್ಕೊಂಡೇನಿ, ಇನ್ನೊಂದು ದೋಸೆ ಹಂಚಿನಾಗ ಹಾಕೀನಿ. ಇಷ್ಟಕ್ಕೊಂದು ಚಹಾ ಕುಡಿದ್ರೆ ಅನ್ನಕ್ಕೆ ಹೋಗ್ಬೇಡ್ರಿ, ನಂಗೆ ಪಡ್ಡು, ದೋಸೆ, ಇಡ್ಲಿ ಜೊತೆ ಒಂದು ಸ್ವಲ್ಪ ಚಹಾ ಜಾಸ್ತಿ ಬೇಕು. ತಿನ್ಕೊಂತ ಚಹಾ ಕುಡಿದ್ರೆ ಅದ್ರ ಮಜಾನೇ ಬೇರೆ. ಹಾಗಾಗಿ ನಾನು ಸ್ವಲ್ಪ ಇಂಥ ಸ್ಪೆಷಲ್ ನಾಷ್ಟ ಜೊತೆ ಸ್ವಲ್ಪ ಜಾಸ್ತಿ ಚಹಾ ಕುಡಿತೀನಿ. ಇಲ್ಲಿ ನೋಡಿರಿ ಇವರಿಬ್ಬರದು ಕೆತ್ತೆ ಬಜ್ಜಿ. ಸ್ವಲ್ಪ ಅದು ಗಾಡಿ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ನಾನು ಸ್ಟಾರ್ಟ್ ಮಾಡಿಟ್ಟು ಒಳಗೆ ಹೋಗೇನಿ, ಚಾವಿ ಅಲ್ಲೇ ಬಿಟ್ಟು. ಈಕಿಗೆ ನನ್ನ ಮಗಳಿಗೆ ಸ್ವಲ್ಪ ಗಾಡಿ ಹೊಡ್ಯಾಕೆ ಬರ್ತೈತಿ, ಹಾಗಾಗಿ ಅವ್ರ ತಮ್ಮನ ಹಿಂದೆ ಕುಂಡ್ರಿಸ್ಕೊಂಡು ಹೊಂಟಾಳ. ನಾ ಎಲ್ಲಿ ಕೆಡವುತ್ತಾಳೋ ಅಂತ ಮಾಡಿದ್ದೆ, ಕೆಡವಲಿಲ್ಲ, ವಾಪಸ್ ಕರ್ಕೊಂಬಂದ್ಲು.
ಇವತ್ತು ಅದ್ರಾಗ ಅಮಾಸೆ ಐತಿ, ಬ್ಯಾಡವಾ ಗಾಡಿ ತೊಗೊಂಡು ಹೋಗ್ಬೇಡ, ಅಡ್ಡಾಡ್ಬೇಡ ಅಂದ್ರೆ ಕೇಳುವಲ್ರಿ ನೋಡ್ರಿ. ಮ್ಯಾಗ ಹೋಗಿ ಕೆಳಗೆ ಬಂದ್ವು. ನಾವು ಆ ಗಾಡಿ ಸ್ವಲ್ಪ ಭಾಳ ಪ್ರಾಬ್ಲಮ್ ಕೊಡಕತ್ತಿದ್ದಕ್ಕೆ ಅದನ್ನ ಕೊಟ್ಟು ಎಲೆಕ್ಟ್ರಿಕ್ ಸ್ಕೂಟಿ ತೊಗೋಬೇಕಂತ ಮಾಡೇವಿ. ಯಾರಿಗಾರ ಎಲೆಕ್ಟ್ರಿಕ್ ಸ್ಕೂಟಿ ಬಗ್ಗೆ ಹೆಚ್ಚು ಮಾಹಿತಿ ಗೊತ್ತಿದ್ರೆ ಅದನ್ನು ತೊಗೊಳೋದು ಚಲೋನೋ ಏನು ತೊಗೋಬ್ಯಾಡ್ದು ಅನ್ನೋದು ನಂಗೆ ಸ್ವಲ್ಪ ಕಮೆಂಟ್ ಮಾಡಿ ಹೇಳಿರಿ. ಇಲ್ಲಿ ನಾವು ಮಾರ್ಕೆಟ್ ಮಾಡ್ಕೊಂಡು ಬಂದಿದ್ವಿ, ಸಂತೆ ಎಲ್ಲ ತೆಗಿಯಾಕತ್ತಿದ್ವಿ ನೋಡಿರಿ. ಇದು ರಾತ್ರಿ ಇದ್ರಿ, ಯಾಕಂದ್ರೆ ನಾವೆಲ್ಲ ಊಟ ಮಾಡಿದ್ವಿ. ಈಕಿಗೆ ಅನ್ನ ಸಾರು ಬೇಡ, ನನಗೆ ಅನ್ನ ಒಗ್ಗರಣೆ ಹಾಕ್ಕೊಂತೇನೆ ಅಂತಂದು ಅನ್ನ ಒಗ್ಗರಣೆ ಹಾಕೋಕತ್ತಾಳೆ ನೋಡಿರಿ.
ನಾವು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಂತ. ನಮಸ್ಕಾರ.